ಎಲ್ರಿಗೂ ನಮಸ್ಕಾರ. ನಮ್ಮ ಇವತ್ತಿನ ಚರ್ಚೆಗೆ ಸ್ವಾಗತ. ಇವತ್ತು ನಮ್ಮತ್ರ ಒಂದು ಉದ್ಯೋಗ ಪ್ರಕಟಣೆ ಇದೆ. H P private ಲಿಮಿಟೆಡ್ಗಾಗಿ ಹಾರ್ಡ್ವೇರ್ ಮತ್ತು ನೆಟ್ವರ್ಕ್ ತಂತ್ರಜ್ಞ ಹುದ್ದೆಗೆ ನೇರ ಸಂದರ್ಶನ ನಡೀತಿದೆ. ಸೊ ಇವತ್ತು ನಾವೇನ್ ಮಾಡೋಣ ಅಂದ್ರೆ, ಈ ಪ್ರಕಟಣೆಯನ್ನ ಪೂರ್ತಿಯಾಗಿ ಒಳಹೊಕ್ಕು ನೋಡೋಣ. ಅಂದ್ರೆ ಇದ್ರಲ್ಲಿರೋ ಅವಕಾಶಗಳು, ಆಮೇಲೆ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಕೆಲಸ ಹುಡುಕೋರಿಗೆ ಇದು ಯಾಕೆ ಮುಖ್ಯ ಆಗ್ಬೋದು ಅಂತ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಇದು ಬರೀ ಮಾಹಿತಿ ಕೊಡೋದಲ್ಲ, ಅದರ ಹಿಂದಿನ ಒಳನೋಟಗಳನ್ನ ಹುಡುಕೋ ಪ್ರಯತ್ನ. ಮುಖ್ಯವಾಗಿ ಹುದ್ದೆ ಹಾರ್ಡ್ವೇರ್ ಮತ್ತು ನೆಟ್ವರ್ಕ್ ತಂತ್ರಜ್ಞ, ಕ್ಲೈಂಟ್ HP. ಸಂದರ್ಶನ ಆಗಸ್ಟ್ ಮೂವತ್ತು, ಶನಿವಾರ, ಬೆಳಗ್ಗೆ ಹತ್ತರಿಂದ ಹನ್ನೊಂದು. ಇದೊಂದು ಚಿಕ್ಕ ನೋಟ.
ಹೌದು, ಈ ನೇರ ಸಂದರ್ಶನ ಅಥವಾ ವಾಕ್ ಇನ್ ಅನ್ನೋ ಪದವೇ ಸ್ವಲ್ಪ ಗಮನ ಸೆಳೆಯುತ್ತೆ ಅಲ್ವಾ?
ಹ್ಮ್ ಹಾ.
ಸಾಮಾನ್ಯವಾಗಿ ಕಂಪನಿಗಳು ಬೇಗ ಅಭ್ಯರ್ಥಿಗಳನ್ನ ಹುಡುಕಬೇಕು ಅಂದಾಗ ಅಥವಾ ತುಂಬಾ ಅರ್ಜಿಗಳು ಬಂದಾಗ ಈ ರೀತಿ ಮಾಡ್ತಾರೆ.
ಹ್ಮ್
ಉದ್ಯೋಗ ಹುಡುಕೋರಿಗೂ ಇದು ಒಳ್ಳೇದು. ಸುಮ್ನೆ ಅಪ್ಲೈ ಮಾಡಿ ಕಾಯೋದಕ್ಕಿಂತ ನೇರವಾಗಿ ಹೋಗಿ ಮಾತಾಡ್ಬೋದು. ಆದರೆ ಕಾಂಪಿಟೇಷನ್ ಕೂಡ ಜಾಸ್ತಿ ಇರುತ್ತೆ.
ನಿಜ, ಆ ವಾಕಿನ್ ಅಂಶನೇ ಕ್ಯೂರಿಯಸ್ ಆಗಿದೆ. ಸರಿ, ಅದ್ರ ಡೀಟೇಲ್ಸ್ ನೋಡೋಣ. ಮೊದಲಿಗೆ ಎಕ್ಸ್ಪೀರಿಯನ್ಸ್ ಆರು ತಿಂಗಳಿಂದ ಎರಡು ವರ್ಷ ಅಂತ ಕೇಳಿದ್ದಾರೆ. ಇದು ತುಂಬಾನೇ ಸ್ಪೆಸಿಫಿಕ್ ಆಗಿದೆ. ಇದರ ಅರ್ಥ ಏನು?
ಹ್ಮ್ ಈ ಆರು ತಿಂಗಳಿಂದ ಎರಡು ವರ್ಷ ಅನ್ನೋ ರೇಂಜ್ ಇದೆಯಲ್ಲ, ಇದು ಬಹಳ ಮುಖ್ಯವಾದ ಸೂಚನೆ ಕೊಡ್ತಾ ಇದೆ. ಇದು ಸ್ಪಷ್ಟವಾಗಿ ಎಂಟ್ರಿ ಲೆವೆಲ್ ಅಥವಾ ಜೂನಿಯರ್ ಲೆವೆಲ್ ಹುದ್ದೆ ಅಂತ ತೋರಿಸುತ್ತೆ. ಆರು ತಿಂಗಳ ಅನುಭವ ಅಂದ್ರೆ ಈಗಷ್ಟೇ ಫೀಲ್ಡಿಗೆ ಬಂದವರು ಅಥವಾ ಒಂದು ಇಂಟರ್ನ್ಶಿಪ್ ಮಾಡಿ ಸ್ವಲ್ಪ ಪ್ರಾಕ್ಟಿಕಲ್ ನಾಲೆಜ್ ಇರೋರು ಕೂಡ ಟ್ರೈ ಮಾಡ್ಬೋದು. ಇನ್ನು ಎರಡು ವರ್ಷ ಅಂದ್ರೆ ಆಲ್ರೆಡಿ ಸ್ವಲ್ಪ ಕೆಲಸ ಮಾಡಿ ಬೇಸಿಕ್ ಸ್ಕಿಲ್ಸ್ ಎಲ್ಲ ಕಲ್ತಿದ್ದಾರೆ ಅಂತ. HP ಅಂತಹ ದೊಡ್ಡ ಕಂಪನಿ ಗೊತ್ತಾ, ಈ ಲೆವೆಲ್ನವ್ರನ್ನ ತಗೋತಿದೆ ಅಂದ್ರೆ ಬಹುಶಃ ಅವ್ರ ಟೀಮ್ಗಳಿಗೆ ಹೊಸಬ್ರನ್ನ ಸೇರಿಸ್ಕೊಂಡು ಕೆಳಗಿನಿಂದಲೇ ಟ್ಯಾಲೆಂಟ್ ಬೆಳೆಸೋ ಯೋಚನೆ ಇರ್ಬೋದು. ಇಲ್ಲಾಂದ್ರೆ ಸದ್ಯಕ್ಕೆ ಅವ್ರಿಗೆ ಈ ಸಪೋರ್ಟ್ ಕೆಲಸಗಳಿಗೆ ಜಾಸ್ತಿ ಸಂಖ್ಯೆಯಲ್ಲಿ ಜೂನಿಯರ್ ಟೆಕ್ನಿಷಿಯನ್ಸ್ ಬೇಕಾಗಿರ್ಬೋದು. ಒಟ್ಟಿನಲ್ಲಿ ಇದು ಯುವಕರಿಗೆ, ಉತ್ಸಾಹಿಗಳಿಗೆ ಫೋಕಸ್ ಮಾಡಿದ ಹಾಗೆ ಕಾಣ್ತಿದೆ.
ಓ, ಅಂದ್ರೆ ಕೆರಿಯರ್ ಶುರು ಮಾಡೋರಿಗೆ ಇದು ಒಳ್ಳೆ ಚಾನ್ಸ್ ತರಹ. ಸರಿ, ಇನ್ನೊಂದು ವಿಷಯ, ಸಂದರ್ಶನ ನಡೆಯೋದು ಫ್ಲೆಕ್ಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ, ಆದ್ರೆ ಕೆಲಸ ಹೆಚ್ಪಿಗೆ. ಈ ಅರೇಂಜ್ಮೆಂಟ್ ಬಗ್ಗೆ ಏನ್ ಹೇಳ್ತೀರಾ?
ಇದು ಇದು ಕಾಮನ್ ಪ್ರಾಕ್ಟೀಸ್. ದೊಡ್ಡ ಕಂಪ್ನಿಗಳು ಕೆಲವು ಸಲ, ವಿಶೇಷವಾಗಿ ಈ ವಾಕಿನ್ ತರಹದ ಸಂದರ್ಭಗಳಲ್ಲಿ, ತಮ್ಮ ಆರಂಭಿಕ ನೇಮಕಾತಿ ಪ್ರಕ್ರಿಯೆಯನ್ನ ಬೇರೆ ಸಂಸ್ಥೆಗಳ ಮೂಲಕ ಮಾಡ್ತವೆ. ಫ್ಲೆಕ್ಸ್ ಬಹುಶಃ ಜಾಗ ಕೊಡೋದು ಅಥವಾ ಫಸ್ಟ್ ರೌಂಡ್ ಸ್ಕ್ರೀನಿಂಗ್ ಮಾಡೋಕೆ ಹೆಲ್ಪ್ ಮಾಡ್ತಿರ್ಬೋದು. ಆದರೆ ಮುಖ್ಯ ವಿಷಯ ಏನಂದ್ರೆ, ಸೆಲೆಕ್ಟ್ ಆದವರು ಕೆಲಸ ಮಾಡೋದು ಹೆಚ್ ಪಿಗಾಗಿಯೇ. H P ಬ್ರ್ಯಾಂಡ್ಗೆ ಅದರದ್ದೇ ಆದ ವ್ಯಾಲ್ಯೂ ಇದೆ ಅಲ್ವಾ?
ಅವರ ಸ್ಟ್ಯಾಂಡರ್ಡ್ಸ್, ವರ್ಕ್ ಕಲ್ಚರ್ ಎಲ್ಲವೂ ಬೇರೆ ಇರುತ್ತೆ. ಹಾಗಾಗಿ ಇಂಟರ್ವ್ಯೂ ಎಲ್ಲೇ ನಡೀಲಿ, ತಯಾರಿ ಮಾತ್ರ HP ಸ್ಟ್ಯಾಂಡರ್ಡ್ಗೆ ಇರಬೇಕು.
ಇದು ನಿಜಕ್ಕೂ ಇಂಪಾರ್ಟೆಂಟ್ ಪಾಯಿಂಟ್. ಈಗ ಸ್ಕಿಲ್ಸ್ ಕಡೆ ಬರೋಣ. ಇಲ್ಲಿ ವಿಷಯ ಇನ್ನೂ ಇಂಟ್ರೆಸ್ಟಿಂಗ್ ಆಗತ್ತೆ. Laptop, desktop troubleshooting, installation, configuration ಮತ್ತೆ ಮೇಂಟೆನೆನ್ಸ್, ಇದರಲ್ಲಿ ಎಕ್ಸ್ಪರ್ಟೈಸ್ ಬೇಕು ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ಈ ಸ್ಕಿಲ್ಸ್ ಬಗ್ಗೆ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಈ ನಾಲ್ಕು ಸ್ಕಿಲ್ಸು ಒಂದಕ್ಕೊಂದು ಕನೆಕ್ಟೆಡ್ ಮತ್ತೆ ಈ hardware network ಸಪೋರ್ಟ್ ಜಾಬ್ನ ಕೋರ್ ಅಂತಾನೆ ಹೇಳ್ಬೋದು. ಟ್ರಬಲ್ ಶೂಟಿಂಗ್ ಅಂದ್ರೆ ಸಮಸ್ಯೆ ಕಂಡಿಡಿದು ಸರಿ ಮಾಡೋದು. ಅದು ಹಾರ್ಡ್ವೇರ್ ಪ್ರಾಬ್ಲಮ್ ಇರ್ಬೋದು, ಉದಾಹರಣೆ ಕಂಪ್ಯೂಟರ್ ಆನ್ ಆಗ್ತಿಲ್ಲ, ಪ್ರಿಂಟರ್ ವರ್ಕ್ ಆಗ್ತಿಲ್ಲ, ಅಥವಾ software problem, O S issues, application crash ಆಗೋದು, ಅಥವಾ ನೆಟ್ವರ್ಕ್ ಪ್ರಾಬ್ಲಮ್, ಇಂಟರ್ನೆಟ್ ಕನೆಕ್ಟ್ ಆಗ್ತಿಲ್ಲ, ಈ ಥರ. ಇದಕ್ಕೆ ಲಾಜಿಕಲ್ ಆಗಿ ಯೋಚನೆ ಮಾಡೋ ಕೆಪಾಸಿಟಿ ಬೇಕು.
ಹ್ಮ್ ಹ್ಮ್
ಇನ್ಸ್ಟಾಲೇಷನ್ ಅಂದ್ರೆ ಹೊಸ ಕಂಪ್ಯೂಟರ್ ಸೆಟ್ ಮಾಡೋದು, ಓ ಎಸ್ ಹಾಕೋದು, ಬೇಕಾಗಿರೋ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡೋದು. ಕಾನ್ಫಿಗರೇಷನ್ ಅಂದ್ರೆ ಕಂಪ್ಯೂಟರ್ಗಳನ್ನ ನೆಟ್ವರ್ಕ್ ಸೆಟ್ಟಿಂಗ್ಸು, ಸೆಕ್ಯೂರಿಟಿ ಪಾಲಿಸಿಗಳಿಗೆ ತಕ್ಕಂತೆ ರೆಡಿ ಮಾಡೋದು, ಇಮೇಲ್ ಸೆಟ್ ಮಾಡೋದು, ವಿ ಪಿ ಎನ್ ಕಾನ್ಫಿಗರ್ ಮಾಡೋದು, ಹೀಗೆ. ಇನ್ನು ಮೇಂಟೆನೆನ್ಸು. ಸಿಸ್ಟಮ್ಗಳು ಸರಿಯಾಗಿ ನಡೀಬೇಕು ಅಂದ್ರೆ ರೆಗ್ಯುಲರ್ ಅಪ್ಡೇಟ್ಸು, ಪ್ಯಾಚಸ್ಸು, ಬ್ಯಾಕಪ್ಸು, ಹಾರ್ಡ್ವೇರ್ ಕ್ಲೀನಿಂಗು ಎಲ್ಲ ನೋಡ್ಕೋಬೇಕು.
ಜವಾಬ್ದಾರಿಗಳಿವೆ. ಲ್ಯಾಪ್ಟಾಪ್, ಡೆಸ್ಕ್ಟಾಪ್ ಎರಡೂ ಹೇಳಿರೋದು ಕೂಡ ಗಮನಿಸಬೇಕಾದ ಅಂಶ. ಬಹುಶಃ ಇದು ಎಂಡ್ ಯೂಸರ್ ಸಪೋರ್ಟ್ ಜಾಬ್ ಇರ್ಬೋದಾ?
ಹೌದು, ಹೆಚ್ಚಾಗಿ ಹಾಗೇ ಇರುತ್ತೆ. ಲ್ಯಾಪ್ಟಾಪ್, ಡೆಸ್ಕ್ಟಾಪ್ ಎರಡನ್ನೂ ಹ್ಯಾಂಡಲ್ ಮಾಡಬೇಕು ಅಂದ್ರೆ ಕಂಪನಿ ಎಂಪ್ಲಾಯೀಸ್ ಬಳಸೋ ಕಂಪ್ಯೂಟರ್ಸ್ಗಳಿಗೆ ಡೈರೆಕ್ಟ್ ಸಪೋರ್ಟ್ ಕೊಡೋ ಕೆಲಸ ಆಗಿರೋ ಸಾಧ್ಯತೆ ಹೆಚ್ಚು. ಇದು ಹೆಚ್ ಪಿಯ ಒಳಗಿನ ಎಂಪ್ಲಾಯೀಸ್ ಇರ್ಬೋದು ಅಥವಾ ಹೆಚ್ ಪಿ ಅವರ ಕ್ಲೈಂಟ್ಗಳಿಗೆ ಕೊಡೋ ಸರ್ವಿಸ್ನ ಭಾಗ ಆಗಿರ್ಬೋದು. ಈ ಸ್ಕಿಲ್ಸ್ ಇದೆಯಲ್ಲ, ಯಾವುದೇ ಮಾಡರ್ನ್ ಆಫೀಸ್ ಸರಿಯಾಗಿ ನಡಿಬೇಕು ಅಂದ್ರೆ ಇದು ಬೇಕೇ ಬೇಕು. ಟೆಕ್ನಾಲಜಿ ಸರಿಯಿಲ್ಲ ಅಂದ್ರೆ ಪ್ರೊಡಕ್ಟಿವಿಟಿ ಹೋಗುತ್ತೆ. ಅದಕ್ಕೆ ಈ ರೋಲ್ಗೆ ಅದರದೇ ಆದ ಇಂಪಾರ್ಟೆನ್ಸ್ ಇದೆ.
ಸರಿ, ಈ ಸ್ಕಿಲ್ಸ್ ಜೊತೆಗೆ ಇನ್ನೊಂದು ಮುಖ್ಯ ವಿಷಯವನ್ನ ಜಾಹೀರಾತಲ್ಲಿ ಒತ್ತಿ ಹೇಳಿದ್ದಾರೆ, ಸರ್ಟಿಫಿಕೇಶನ್. ಹಾರ್ಡ್ವೇರ್ ಅಥವಾ ನೆಟ್ವರ್ಕಿಂಗ್ನಲ್ಲಿ ಸರ್ಟಿಫಿಕೇಶನ್ ಬೇಕೇ ಬೇಕು ಅಂತ ಹೇಳಿದ್ದಾರೆ. ಇದು ಎಷ್ಟು ಮುಖ್ಯ? ಕೇವಲ ಆರ್ ತಿಂಗಳ ಅನುಭವ ಇರೋರ್ ಹತ್ರನೂ ಸರ್ಟಿಫಿಕೇಶನ್ ಕೇಳ್ತಿದ್ದಾರೆ ಅಂದ್ರೆ ಸ್ವಲ್ಪ ಜಾಸ್ತಿ ಅಲ್ವಾ?
ಹ್ಮ್ ಇಲ್ಲ, ಅದು ಅಸಾಮಾನ್ಯವೇನಲ್ಲ. ಆಕ್ಚುಲಿ ಇಲ್ಲೇ ಅದೇ ಕ್ಯೂರಿಯಸ್ ವಿಷಯ. ಹೆಚ್ ಪಿ ಅಂತಹ ಕಂಪನಿಗಳು ಕೆಲವು ಸಲ ಕ್ವಾಲಿಟಿ ಮತ್ತೆ ಸ್ಟ್ಯಾಂಡರ್ಡೈಸ್ಡ್ ನಾಲೆಜ್ಗೆ ತುಂಬ ಪ್ರಿಫರೆನ್ಸ್ ಕೊಡ್ತವೆ. ಆರು ತಿಂಗಳ ಅನುಭವ ಇದ್ರೂ ಕ್ಯಾಂಡಿಡೇಟ್ಗೆ ಆ ವಿಷಯದ ಬಗ್ಗೆ ಫಾರ್ಮಲ್ ಆಗಿ ಗೊತ್ತಿದೆ ಅಂತ ಪ್ರೂವ್ ಮಾಡೋಕೆ ಸರ್ಟಿಫಿಕೇಶನ್ ಹೆಲ್ಪ್ ಆಗುತ್ತೆ. ಉದಾಹರಣೆಗೆ ಕಾಂಪ್ಟಿಯಾ ಎ ಪ್ಲಸ್ ಹಾರ್ಡ್ವೇರ್ಗೆ ಅಥವಾ ನೆಟ್ವರ್ಕ್ ಪ್ಲಸ್, ಇಲ್ಲಾಂದ್ರೆ C C N A basics ನೆಟ್ವರ್ಕಿಂಗ್ಗೆ. ಇವು ಈ ರೋಲ್ಗೆ ಸೂಕ್ತವಾದ ಸರ್ಟಿಫಿಕೇಶನ್ಗಳು. ಸರ್ಟಿಫಿಕೇಶನ್ ಇದ್ರೆ ಆ ವ್ಯಕ್ತಿಗೆ ಕಲಿಯೋ ಆಸಕ್ತಿ ಇದೆ, ಕಮಿಟ್ಮೆಂಟ್ ಇದೆ ಅಂತನೂ ತೋರಿಸುತ್ತೆ. ರಿಕ್ರೂಟರ್ಸ್ಗೆ ತುಂಬಾ ಜನ ಬಂದಾಗ ಸ್ಕ್ರೀನ್ ಮಾಡೋಕೆ ಇದೊಂದು ಫಿಲ್ಟರ್ ಥರನೂ ಕೆಲಸ ಮಾಡ್ಬೋದು.
ಇದೊಂದು ಮಿನಿಮಮ್ ಲೆವೆಲ್ ಸ್ಕಿಲ್ ಗ್ಯಾರಂಟಿ ಕೊಡುತ್ತೆ. ಅಂದ್ರೆ ಎಕ್ಸ್ಪೀರಿಯನ್ಸ್ ಜೊತೆಗೆ ಥಿಯರಿ ನಾಲೆಜ್, ಬೆಸ್ಟ್ ಪ್ರಾಕ್ಟೀಸಸ್ ಗೊತ್ತಿರೋದು ಮುಖ್ಯ ಅಂತ ಕಂಪನಿ ಅಂದ್ಕೊಂಡಿರ್ಬೋದು. ಹಾಗಾಗಿ ಆರು ತಿಂಗಳ ಎಕ್ಸ್ಪೀರಿಯನ್ಸ್ ಜೊತೆಗೆ ಸರ್ಟಿಫಿಕೇಶನ್ ಕೇಳ್ತಿದ್ದಾರೆ ಅಂದ್ರೆ ಕ್ವಾಲಿಟಿ ವಿಷಯದಲ್ಲಿ ಕಾಂಪ್ರಮೈಸ್ ಆಗಲ್ಲ ಅನ್ನೋ ಸಿಗ್ನಲ್ ಕೂಡ ಇರ್ಬೋದು.
ಆದ್ರೆ ಸರ್ಟಿಫಿಕೇಶನ್ ಬರೀ ಪ್ಲಸ್ ಪಾಯಿಂಟ್ ಅಲ್ಲ, ಇದು ಮಸ್ಟ್ have ತರ ಹೇಳಿದಾನೆ. ಇದು ಗಮನಿಸಬೇಕಾದ ವಿಷಯ. ಹಾಗಾದ್ರೆ ಸಂದರ್ಶನದಲ್ಲಿ ಸರ್ಟಿಫಿಕೇಶನ್ಗೆ ಸಂಬಂಧಪಟ್ಟ ಪ್ರಶ್ನೆಗಳು ಇರ್ಬೋದಾ?
ಖಂಡಿತ ಸಾಧ್ಯತೆ ಇದೆ. ಸರ್ಟಿಫಿಕೇಶನಲ್ಲಿರೋ ಟಾಪಿಕ್ಸ್ ಅಥವಾ ಕಾನ್ಸೆಪ್ಟ್ಸ್ಗಳ ಬಗ್ಗೆ ಕೇಳ್ಬೋದು. ಬರೀ ಸರ್ಟಿಫಿಕೇಟ್ ಇದೆಯಾ ಅಂತ ನೋಡೋದಕ್ಕಿನ್ನ ಆ ನಾಲೆಡ್ಜನ್ನ ಪ್ರಾಕ್ಟಿಕಲ್ ಆಗಿ ಹೇಗೆ ಯೂಸ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋಕೆ ಟ್ರೈ ಮಾಡ್ಬೋದು. ಇಂಟರ್ವ್ಯೂಗೆ ರೆಡಿಯಾಗೋರು ಇದನ್ನ ಖಂಡಿತ ಗಮನದಲ್ಲಿಟ್ಕೋಬೇಕು. ಬಹಳ ಮುಖ್ಯವಾದ ಇನ್ಸೈಟ್ ಇದು. ಈಗ ಸಂದರ್ಶನದ ಲಾಜಿಸ್ಟಿಕ್ಸ್ ಕಡೆ ಬರೋಣ. ದಿನಾಂಕ ಶನಿವಾರ ಆಗಸ್ಟ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು. ಸಮಯ ಬೆಳಗ್ಗೆ ಹತ್ತರಿಂದ ಹನ್ನೊಂದು ಗಂಟೆವರೆಗೆ ಮಾತ್ರ. ಈ ಒಂದು ಗಂಟೆಯ ಟೈಮ್ ವಿಂಡೋ ತುಂಬಾ ಚಿಕ್ಕದಲ್ವಾ? ಇದ್ರ ಬಗ್ಗೆ ಏನನ್ಸುತ್ತೆ?
ಹೌದು, ಆ ಒಂದು ಗಂಟೆಯ ಸಮಯ ಇದೆಯಲ್ಲ, ಅದು ಅದು ನಿಜಕ್ಕೂ ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕುತ್ತೆ. ಇದರಿಂದ ಕೆಲವು ಕಾರಣಗಳಿರ್ಬೋದು. ಒಂದು, ಇದು ಬರೀ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ಅಥವಾ ಅಪ್ಲಿಕೇಶನ್ ಕೊಡೋಕೆ ಇಟ್ಟಿರೋ ಟೈಮ್ ಇರ್ಬೋದು. ಆಮೇಲೆ ಇಡೀ ದಿನ ಇಂಟರ್ವ್ಯೂ ನಡಿಬೋದು.
ಓ, ಹಾಗೇನಾದ್ರೂ ಇರ್ಬೋದಾ? ಇರ್ಬೋದು. ಅಥವಾ ಮೊದಲು ಬಂದವರಿಗೆ ಆದ್ಯತೆ ಅನ್ನೋ ಥರ ಅವ್ರಿಗೊಂದು ಲಿಮಿಟೆಡ್ ನಂಬರ್ ಕ್ಯಾಂಡಿಡೇಟ್ಸ್ನ ಮಾತ್ರ ನೋಡೋ ಪ್ಲಾನ್ ಇರ್ಬೋದು. ಹಾಗಾಗಿ ಹತ್ತು ಗಂಟೆಗೆ ಶಾರ್ಪಾಗಿ ಅಲ್ಲಿರೋದು ಇಂಪಾರ್ಟೆಂಟ್ ಆಗತ್ತೆ. ಮೂರನೇ ಸಾಧ್ಯತೆ, ಈ ಒಂದು ಗಂಟೆಯಲ್ಲಿ ಬೇಗ ಬೇಗ ಒಂದು ಸ್ಕ್ರೀನಿಂಗ್ ಮಾಡಿ, ರಿಸ್ಯೂಮೆ ನೋಡಿ, ಬೇಸಿಕ್ ಕ್ವಾಲಿಫಿಕೇಶನ್ ಚೆಕ್ ಮಾಡಿ, ಶಾರ್ಟ್ ಲಿಸ್ಟ್ ಆದವ್ರನ್ನ ನೆಕ್ಸ್ಟ್ ರೌಂಡ್ಗೆ ಕರಿಬೋದು. ನಾಲ್ಕನೇದಾಗಿ, ಇಂಟರ್ವ್ಯೂ ಮಾಡೋ ಟೀಮ್ ಅಥವಾ ಹೆಚ್ ಆರ್ ವ್ಯಕ್ತಿ ಆ ಟೈಮ್ನಲ್ಲಿ ಫ್ರೀ ಇರ್ಬೋದು. ಏನೇ ಕಾರಣ ಇರಲಿ, ಕ್ಯಾಂಡಿಡೇಟ್ಸ್ ಈ ಸಮಯದ ಬಗ್ಗೆ ಬಹಳ ಕೇರ್ಫುಲ್ ಆಗಿರಬೇಕು. ಹತ್ತು ಗಂಟೆ ಒಳಗಡೆ ಅಲ್ಲಿ ರೀಚ್ ಆಗಿ ಎಲ್ಲ ಡಾಕ್ಯುಮೆಂಟ್ಸ್ ಜೊತೆ ರೆಡಿ ಇರೋದು ಮಸ್ಟ್. ಈ ಟೈಮ್ ಲಿಮಿಟ್ ಇದೆಯಲ್ಲ, ಪ್ರಾಸೆಸ್ ಎಷ್ಟು ಆರ್ಗನೈಸ್ಡ್ ಆಗಿರುತ್ತೆ ಅಥವಾ ಕಾಂಪಿಟೇಟಿವ್ ಆಗಿರುತ್ತೆ ಅನ್ನೋದ್ರ ಬಗ್ಗೆನೂ ಸ್ವಲ್ಪ ಹಿಂಟ್ ಕೊಡುತ್ತೆ.
ಹಾಗಾದ್ರೆ ಲೇಟಾಗಿ ಹೋಗೋ ಪ್ರಶ್ನೆನೇ ಇಲ್ಲ. ಸರಿ, ಸ್ಥಳದ ಬಗ್ಗೆ ನೋಡೋದಾದ್ರೆ Flex Private Limited, B D A complex ಎದುರುಗಡೆ, Electronic City Phase One, Bengaluru. Electronic City ಬೆಂಗಳೂರಿನ ಟೆಕ್ ಹಾರ್ಟ್ಲ್ಯಾಂಡ್ ಅಲ್ವಾ?
ಖಂಡಿತ. ಈ ಸಿಟಿ ಅಂದ್ರೆ ಬೆಂಗಳೂರಿನ ಮೇಜರ್ ಟೆಕ್ ಹಬ್ಗಳಲ್ಲಿ ಒಂದು. ಇನ್ಫೋಸಿಸ್, ವಿಪ್ರೋ, H P ಅಂತ ದೊಡ್ಡ ಕಂಪನಿಗಳು ಸೇರಿದಂತೆ ನೂರಾರು ಟೆಕ್ ಕಂಪನಿಗಳು ಅಲ್ಲೇ ಇವೆ. ಅಲ್ಲಿ ಕೆಲಸ ಮಾಡೋದಂದ್ರೆ ಟೆಕ್ನಾಲಜಿ ವರ್ಲ್ಡ್ನ ಮಧ್ಯದಲ್ಲೇ ಇರುವ ಹಾಗೆ. ಅಲ್ಲಿನ ವಾತಾವರಣ, ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿರುತ್ತೆ. ಆದರೆ ಟ್ರಾಫಿಕ್ ಟ್ರಾಫಿಕ್ ಕೂಡ ದೊಡ್ಡ ಚಾಲೆಂಜ್. ಇಂಟರ್ವ್ಯೂಗೆ ಹೋಗೋರು ಟ್ರಾವೆಲ್ ಟೈಮ್ನ ಕರೆಕ್ಟಾಗಿ ಪ್ಲಾನ್ ಮಾಡ್ಕೋಬೇಕು. ಶನಿವಾರ ಆದರೂ ಎಲೆಕ್ಟ್ರಾನಿಕ್ ಸಿಟಿ ಕಡೆ ಟ್ರಾಫಿಕ್ ಅನಿರೀಕ್ಷಿತವಾಗಿರ್ಬೋದು. ಆ ಟ್ರಾವೆಲ್ ಪಾಯಿಂಟ್ ಹೇಳಿದ್ದು ಒಳ್ಳೇದಾಯ್ತು. ಸರಿ, ಅಲ್ಲಿ ಹೋದ್ಮೇಲೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅದನ್ನೂ ಹೇಳಿದ್ದಾರೆ. ಶುಭಾಂಗಿ, ಎಚ್ ಆರ್ ಎಕ್ಸಿಕ್ಯೂಟಿವ್. ಈ ಇನ್ಫಾರ್ಮೇಷನ್ ಎಷ್ಟು ಹೆಲ್ಪ್ ಆಗುತ್ತೆ ಇದು?
ಇದು ಇದು ತುಂಬಾ ಹೆಲ್ಪ್ ಆಗುತ್ತೆ. ದೊಡ್ಡ ಆಫೀಸ್ಗಳಲ್ಲಿ, ಅದರಲ್ಲೂ ಈ ವಾಕಿನ್ಗಳಲ್ಲಿ ಎಲ್ಲಿ ಹೋಗ್ಬೇಕು, ಯಾರನ್ನ ಕೇಳ್ಬೇಕು ಅಂತ ಕನ್ಫ್ಯೂಷನ್ ಆಗೋದು ಸಹಜ.
ಈ ತರಹ ಒಬ್ಬ ವ್ಯಕ್ತಿ ಹೆಸರು ಶುಭಾಂಗಿ ಮತ್ತೆ ಅವರ ಡೆಸಿಗ್ನೇಷನ್ ಎಚ್ ಆರ್ ಎಕ್ಸಿಕ್ಯೂಟಿವ್ ಗೊತ್ತಿದ್ರೆ ಅಲ್ಲಿ ಹೋದ ತಕ್ಷಣ ನೇರವಾಗಿ ಅವರನ್ನ ವಿಚಾರಿಸಬಹುದು. ಟೈಮ್ ಸೇವ್ ಆಗುತ್ತೆ ಮತ್ತೆ ಕ್ಯಾಂಡಿಡೇಟ್ ಪ್ರಿಪೇರ್ ಆಗಿ ಬಂದಿದ್ದಾರೆ ಅನ್ನೋ ಒಂದು ಪ್ರೊಫೆಷನಲ್ ಇಮೇಜ್ ಕೂಡ ಕೊಡುತ್ತೆ.
ಇದನ್ನ ಸ್ವಲ್ಪ ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ರಿಕ್ರೂಟ್ಮೆಂಟ್ ಪ್ರಾಸೆಸ್ನಲ್ಲಿ ಹೆಚ್ ಆರ್ ಡಿಪಾರ್ಟ್ಮೆಂಟ್ ರೋಲ್ ಗೊತ್ತಾಗುತ್ತೆ. ಶುಭಾಂಗಿ ಅವರು ಬಹುಶಃ first screening, candidate management, next steps coordination ಎಲ್ಲ ನೋಡ್ಕೊಳ್ತಿರ್ಬೋದು. ಅವ್ರ ಜೊತೆ ಪೊಲೈಟಾಗಿ ಮಾತಾಡೋದು ಇಂಟರ್ವ್ಯೂನ ಮೊದಲ ಹೆಜ್ಜೆಯಲ್ಲೇ ಒಳ್ಳೆ ಇಂಪ್ರೆಷನ್ ಕೊಡುತ್ತೆ. ಹೌದು, ಫಸ್ಟ್ ಇಂಪ್ರೆಷನ್ is important. ಒಂದು ವೇಳೆ ಇಂಟರ್ವ್ಯೂಗೆ ಹೋಗೋ ಮುಂಚೆ ಅಥವಾ ಆಮೇಲೆ ಏನಾದರೂ ಡೌಟ್ಸ್ ಇದ್ರೆ ಅದಕ್ಕೂ ವ್ಯವಸ್ಥೆ ಮಾಡಿದ್ದಾರೆ. ನಾಲ್ಕು ಫೋನ್ ನಂಬರ್ ಕೊಟ್ಟಿದ್ದಾರೆ: seven three four nine four eight nine five one two, seven zero two two eight seven zero eight two seven, nine three six three seven five six zero four five ಮತ್ತು eight zero eight eight five double six one four six. ಇಷ್ಟೊಂದು ನಂಬರ್ಸ್ ಯಾಕೆ ಕೊಟ್ಟಿರ್ಬೋದು?
ಹ್ಮ್
ಸಾಮಾನ್ಯವಾಗಿ ವಾಕಿನ್ ಟೈಮ್ನಲ್ಲಿ ತುಂಬ ಕಾಲ್ಸ್ ಬರೋ ಸಾಧ್ಯತೆ ಇರುತ್ತೆ. ಒಬ್ಬರೇ ವ್ಯಕ್ತಿ ಎಲ್ಲ ಕಾಲ್ಸ್ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ. ಅಥವಾ ರಿಕ್ರೂಟ್ಮೆಂಟ್ ಟೀಮ್ನಲ್ಲಿ ಬೇರೆ ಬೇರೆ ಜನ ಇರ್ಬೋದು. ಇಷ್ಟು ಆಪ್ಷನ್ಸ್ ಕೊಟ್ಟಿರೋದು ಕ್ಯಾಂಡಿಡೇಟ್ಸ್ಗೆ ಕಾಂಟ್ಯಾಕ್ಟ್ ಮಾಡೋದು ಈಸಿ ಆಗಲಿ ಅಂತ ಇರ್ಬೋದು. ಇದು ಕಂಪ್ನಿ ಕಮ್ಯುನಿಕೇಷನ್ಗೆ ಇಂಪಾರ್ಟೆನ್ಸ್ ಕೊಡುತ್ತೆ ಅಂತಲೂ ತೋರಿಸುತ್ತೆ. ಕ್ಯಾಂಡಿಡೇಟ್ಸು ಈ ನಂಬರ್ಗಳನ್ನ ಹೋಗೋ ಮುಂಚೆ ಏನಾದರೂ ಲಾಸ್ಟ್ ಮಿನಿಟ್ ಕ್ವೆಶ್ಚನ್ಸ್ ಇದ್ರೆ, ಎಕ್ಸಾಕ್ಟ್ ಲೊಕೇಶನ್, ಏನೆಲ್ಲ ಡಾಕ್ಯುಮೆಂಟ್ಸ್ ತರಬೇಕು ಕೇಳೋಕೆ ಉಪಯೋಗಿಸ್ಕೋಬೋದು.
ಹೌದು, ಕಾಂಟ್ಯಾಕ್ಟ್ ಮಾಡೋ ದಾರಿ ಇರೋದು ಒಳ್ಳೇದು. ಜಾಹೀರಾತಿನ ಕೊನೆಯಲ್ಲಿ ಈ ಸುವರ್ಣ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ ಅಂತ ಒಂದು ಕಾಲ್ ಇದೆ. ಹಾಗಾದ್ರೆ ಇದೆಲ್ಲಾ ಸೇರಿ ನೋಡಿದ್ರೆ ಇದು ನಿಜವಾಗ್ಲೂ ಒಂದು ಸುವರ್ಣ ಅವಕಾಶನಾ?
ಹ್ಮ್ ನೋಡಿ, ಸುವರ್ಣ ಅವಕಾಶ ಅನ್ನೋದು ಸ್ವಲ್ಪ ಮಾರ್ಕೆಟಿಂಗ್ ಭಾಷೆ ಇರ್ಬೋದು. ಆದರೆ ಅದರ ಹಿಂದಿನ ಅರ್ಥವನ್ನ ನಾವು ನೋಡಬೇಕು. ಯಾರಿಗೆ ಸರಿಯಾದ ಸ್ಕಿಲ್ಸ್ ಇದೆಯೋ, ಅಂದ್ರೆ ಟ್ರಬಲ್ ಶೂಟಿಂಗ್, ಇನ್ಸ್ಟಾಲೇಷನ್, ಕಾನ್ಫಿಗರೇಷನ್ ಮತ್ತೆ ಸರಿಯಾದ ಎಕ್ಸ್ಪೀರಿಯನ್ಸ್ ಲೆವೆಲ್ ಆರು ತಿಂಗಳು, ಎರಡು ವರ್ಷ, ಮತ್ತೆ ಕೇಳಿರೋ ಸರ್ಟಿಫಿಕೇಷನ್ ಇದೆಯೋ ಅವರಿಗಿದು ಖಂಡಿತವಾಗ್ಲೂ ಒಂದು ಒಳ್ಳೆಯ ಅವಕಾಶನೇ. ಅದರಲ್ಲೂ HP ಅಂತಹ ರಿಪ್ಯೂಟೆಡ್ ಕಂಪನಿಯಲ್ಲಿ ಕರಿಯರ್ ಶುರು ಮಾಡೋಕೆ ಅಥವಾ ಕಂಟಿನ್ಯೂ ಮಾಡೋಕೆ ಇದೊಂದು ಕ್ಲಿಯರ್ ಆದ, ಡೈರೆಕ್ಟ್ ಆದ ದಾರಿ. ಆದರೆ ಸುವರ್ಣ ಅಂತ ಹೇಳಿದ ತಕ್ಷಣ ಕಾಂಪಿಟೇಷನ್ ಕೂಡ ಸಖತ್ತಿರುತ್ತೆ ಅನ್ನೋದನ್ನ ಮರಿಬಾರದು. ವಾಕಿನ್ಗಳು ಕೆಲವು ಸಲ ಅನ್ಪ್ರಿಡಿಕ್ಟಬಲ್. ಎಷ್ಟು ಜನ ಬರ್ತಾರೆ, ಪ್ರೊಸೆಸ್ ಎಷ್ಟೊತ್ತು ಹಿಡಿಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಒಳ್ಳೆ ತಯಾರಿ, ತಾಳ್ಮೆ ಮತ್ತೆ ಪಾಸಿಟಿವ್ ಆಟಿಟ್ಯೂಡ್ನಿಂದ ಹೋದರೆ ಇದು ಖಂಡಿತ ಒಂದು ವ್ಯಾಲ್ಯೂಬಲ್ ಅವಕಾಶ ಆಗ್ಬೋದು.
ತುಂಬಾ ಬ್ಯಾಲೆನ್ಸ್ಡ್ ಆಗಿ ಹೇಳಿದ್ರಿ. ಈಗ ಟೆಕ್ನಾಲಜಿ ಫೀಲ್ಡ್ನಲ್ಲಿ ಈ ತರಹ ವಾಕಿನ್ಗಳು ಎಷ್ಟು ಕಾಮನ್? ಇವು ರೆಕ್ರೂಟ್ಮೆಂಟ್ ಪ್ರಾಸೆಸ್ನ ಅರ್ಜೆನ್ಸಿ ಬಗ್ಗೆ ಅಥವಾ ಅದರ ಸ್ವರೂಪದ ಬಗ್ಗೆ ಏನಾದ್ರೂ ಹೇಳ್ತಾ?
I T ಮತ್ತೆ ಟೆಕ್ ಸಪೋರ್ಟ್ ಫೀಲ್ಡ್ಗಳಲ್ಲಿ ವಾಕಿನ್ಗಳು ಸಾಕಷ್ಟು ಕಾಮನ್. ವಿಶೇಷವಾಗಿ ಬಲ್ಕ್ ಹೈರಿಂಗ್ ಮಾಡಬೇಕಾದ್ರೆ ಅಥವಾ ಯಾವುದಾದ್ರೂ ಪ್ರಾಜೆಕ್ಟ್ಗೆ ಬೇಗ ಜನ ಬೇಕು ಅಂದಾಗ ಈ ರೀತಿ ಮಾಡ್ತಾರೆ. ಇದು ಕಂಪನಿಗೆ ರೆಕ್ರೂಟ್ಮೆಂಟ್ ಪ್ರಾಸೆಸ್ನ ಸ್ಪೀಡಪ್ ಮಾಡೋಕೆ ಹೆಲ್ಪ್ ಆಗುತ್ತೆ. ಒಂದೇ ದಿನದಲ್ಲಿ ತುಂಬಾ ಜನರನ್ನ ಮೀಟ್ ಮಾಡಿ ಫಸ್ಟ್ ರೌಂಡ್ ಮುಗಿಸ್ಬಿಡ್ಬೋದು. ಇದು ಕೆಲವು ಸಲ ಹೈರಿಂಗ್ನ ಅರ್ಜೆನ್ಸಿಯನ್ನ ಸೂಚಿಸಬಹುದು. ಬಹುಶಃ ಹೊಸ ಪ್ರಾಜೆಕ್ಟ್ ಸ್ಟಾರ್ಟ್ ಆಗ್ತಿರ್ಬೋದು ಅಥವಾ ಈಗಿರೋ ಟೀಮ್ಗೆ ಇನ್ನೂ ಜನ ಬೇಕಾಗಿರ್ಬೋದು.
ಇನ್ನೊಂದು ಸಾಧ್ಯತೆ, ಇದೊಂದು ಸ್ಟ್ಯಾಂಡರ್ಡ್ ಪ್ರಾಸೆಸ್ ಇರ್ಬೋದು, ವಿಶೇಷವಾಗಿ ಜೂನಿಯರ್ ರೋಲ್ಗಳಿಗೆ. ಅಲ್ಲಿ ಜಾಸ್ತಿ ಅಪ್ಲಿಕೇಶನ್ಸ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇದೊಂದು ಹೈರಿಂಗ್ ಸ್ಟ್ರಾಟಜಿನೂ ಆಗಿರ್ಬೋದು.
ಇದು ವಾಕ್ ಇನ್ ಇಂಟರ್ವ್ಯೂಗೂ ಶೆಡ್ಯೂಲ್ಡ್ ಇಂಟರ್ವ್ಯೂಗೂ ಇರೋ ವ್ಯತ್ಯಾಸದ ಬಗ್ಗೆ ಯೋಚನೆ ಮಾಡೋ ಹಾಗ್ ಮಾಡ್ತು. ಎರಡಕ್ಕೂ ಅದರದ್ದೇ ಆದ ಪ್ಲಸ್ ಮೈನಸ್ ಪಾಯಿಂಟ್ಸ್ ಇರುತ್ತಲ್ಲ?
ಖಂಡಿತ. ವಾಕಿನ್ನ ಅಡ್ವಾಂಟೇಜ್ ಅಂದ್ರೆ ಸ್ಪೀಡ್. ಕ್ಯಾಂಡಿಡೇಟ್ಗೆ ಬೇಗ ರಿಸಲ್ಟ್ ಗೊತ್ತಾಗೋ ಚಾನ್ಸ್ ಇರುತ್ತೆ, ಕಂಪ್ನಿಗೂ ಬೇಗ ಹೈರಿಂಗ್ ಮುಗಿಯುತ್ತೆ. ಡಿಸ್ಅಡ್ವಾಂಟೇಜ್ ಅಂದ್ರೆ ತುಂಬಾ ಜನ ಬಂದ್ರೆ ತುಂಬಾ ಹೊತ್ತು ಕಾಯ್ಬೇಕಾಗ್ಬೋದು, ಪ್ರತಿಯೊಬ್ಬರಿಗೂ ಜಾಸ್ತಿ ಟೈಮ್ ಸಿಗದೆ ಇರ್ಬೋದು, ಕಾಂಪಿಟೇಷನ್ ಟಫ್ ಇರುತ್ತೆ. ಶೆಡ್ಯೂಲ್ಡ್ ಇಂಟರ್ವ್ಯೂಗಳು ಹೆಚ್ಚು ಆರ್ಗನೈಸ್ಡ್ ಆಗಿರುತ್ತೆ. ಕ್ಯಾಂಡಿಡೇಟ್ಗೆ ಒಂದು ಫಿಕ್ಸ್ಡ್ ಟೈಮ್ ಇರುತ್ತೆ, ಪ್ರಿಪೇರ್ ಆಗೋಕೆ ಹೆಚ್ಚು ಅವಕಾಶ ಸಿಗುತ್ತೆ. ಆದರೆ ಪ್ರೋಸೆಸ್ ಸ್ವಲ್ಪ ಸ್ಲೋ ಇರ್ಬೋದು, ಬೇರೆ ಬೇರೆ ರೌಂಡ್ಸ್ ಮಧ್ಯೆ ಕಾಯ್ಬೇಕಾಗಬಹುದು. ಕಂಪ್ನಿಯ ಅಗತ್ಯ, ಜಾಬ್ ರೋಲ್, ಹೈರಿಂಗ್ ಸ್ಟ್ರಾಟಜಿ ನೋಡಿಕೊಂಡು ಯಾವ ಮೆಥಡ್ ಯೂಸ್ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾರೆ.
ತುಂಬಾ ಕ್ಲಿಯರ್ ಆದ ವಿವರಣೆ. ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ಅಂಶಗಳನ್ನ ಒಮ್ಮೆ ನೋಡೋಣ.
ಹಾರ್ಡ್ವೇರ್ ಮತ್ತು ನೆಟ್ವರ್ಕ್ ತಂತ್ರಜ್ಞ.
H P private limited, interview ನಡೆಯೋದು ಫ್ಲೆಕ್ಸ್ನಲ್ಲಿ.
ಆರು ತಿಂಗಳಿಂದ ಎರಡು ವರ್ಷ.
Laptop, desktop troubleshooting, installation, configuration, maintenance.
Hardware ಅಥವಾ ನೆಟ್ವರ್ಕಿಂಗ್, ಇದು ಮಸ್ಟ್.
Walk in.
ಶನಿವಾರ ಆಗಸ್ಟ್ ಮೂವತ್ತು ಬೆಳಗ್ಗೆ ಹತ್ತರಿಂದ ಹನ್ನೊಂದು ಮಾತ್ರ. Strict timing.
Flex Private Limited, E C T Phase One, Bengaluru.
Shubhangi, H R executive.
ನಾಲ್ಕು ಫೋನ್ ನಂಬರ್ಸ್ ಕೊಟ್ಟಿದ್ದಾರೆ.
ಹೌದು, ಈ ಎಲ್ಲ ವಿವರಗಳನ್ನು ನಾವು ನೋಡಿದೀವಿ. ಈ ಮಾಹಿತಿಯ ಆಧಾರದ ಮೇಲೆ ಒಂದು ಕೊನೆಯ ಪ್ರಶ್ನೆ ಅಥವಾ ಯೋಚನೆ ಹುಟ್ಟುತ್ತೆ. ನಾವು ಮಾತಾಡಿದ ಹಾಗೆ ಆ ಒಂದು ಗಂಟೆ ಟೈಮ್ ಸ್ಲಾಟ್ ಇದೆಯಲ್ಲ, ಬೆಳಗ್ಗೆ ಹತ್ತರಿಂದ ಹನ್ನೊಂದು, ಅದು ತುಂಬಾ ನಿರ್ದಿಷ್ಟವಾಗಿದೆ. ಅದು ನಿಜವಾಗ್ಲೂ ಬರೀ ರಿಜಿಸ್ಟ್ರೇಷನ್ಗಾ ಅಥವಾ ಆ ಒಂದೇ ಗಂಟೆಯಲ್ಲಿ ಫಸ್ಟ್ ರೌಂಡ್ ಇಂಟರ್ವ್ಯೂ ಕೂಡ ಮಾಡಿ ಮುಗಿಸೋಷ್ಟು ಫಾಸ್ಟ್ ಆಗಿ ಪ್ರಾಸೆಸ್ ಇರುತ್ತಾ? ಎಚ್ ಪಿ ಅಂತಹ ದೊಡ್ಡ ಕಂಪನಿ ಇಷ್ಟು ಕಡಿಮೆ ಟೈಮಲ್ಲಿ ವಾಕ್ ಇನ್ ಮಾಡ್ತಿರೋದು ಅವರ ಎಫಿಷಿಯನ್ಸಿನ ಅಥವಾ ರಿಸೋರ್ಸ್ ಲಿಮಿಟೇಷನ? ಇದರ ಬಗ್ಗೆ ಯೋಚನೆ ಮಾಡೋದು ಇಂಟರ್ವ್ಯೂಗೆ ಹೋಗೋರಿಗೆ ತಮ್ಮ ಎಕ್ಸ್ಪೆಕ್ಟೇಷನ್ಸ್ನ ಸೆಟ್ ಮಾಡ್ಕೊಳ್ಳೋಕ್ಕೆ, ಪ್ರಿಪರೇಷನ್ನ ಇನ್ನೂ ಚೆನ್ನಾಗಿ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗ್ಬೋದು. ಇದು ಬರೀ ಗೆಸ್ ಆದರೂ ಒಂದು ಚಿಕ್ಕ ಡೀಟೇಲ್ನಿಂದ ಏನೆಲ್ಲ ಇರ್ಬೋದು ಅಂತ ಯೋಚಿಸೋದು ಇಂಟ್ರೆಸ್ಟಿಂಗ್ ಅಲ್ವಾ?
ಖಂಡಿತವಾಗ್ಲೂ, ಅದು ಯೋಚನೆ ಮಾಡ್ಲೇಬೇಕಾದ ವಿಷಯ. ಆ ಒಂದು ಗಂಟೆ ಹಿಂದಿನ ನಿಜವಾದ ಕಾರಣ ಬಹುಶಃ ಇಂಟರ್ವ್ಯೂ ದಿನಾನೇ ಗೊತ್ತಾಗ್ಬೋದು. ಒಟ್ಟಾರೆಯಾಗಿ ನೋಡಿದ್ರೆ ಈ ಪ್ರಕಟಣೆ ಅರ್ಹತೆ ಇರೋರಿಗೆ, ಆಸಕ್ತಿ ಇರೋರಿಗೆ ಎಚ್ ಪಿ ಅಂತಹ ದೊಡ್ಡ ಕಂಪನಿಯಲ್ಲಿ ತಮ್ಮ ಕರಿಯರ್ ಶುರು ಮಾಡೋಕೆ ಅಥವಾ ಬೆಳೆಸೋಕೆ ಒಂದು ಕ್ಲಿಯರ್ ಆದ ಅವಕಾಶ ಕೊಡ್ತಿದೆ. ಒಳ್ಳೆ ತಯಾರಿ, ಪಾಸಿಟಿವ್ ಆಟಿಟ್ಯೂಡ್ನಿಂದ ಇದನ್ನ ಬಳಸ್ಕೋಬಹುದು. ಈ ವಿವರವಾದ ಚರ್ಚೆ ಕೇಳುಗರಿಗೆಲ್ಲ ಉಪಯುಕ್ತವಾಯಿತು ಅಂತ ಭಾವಿಸ್ತೀನಿ. ನಮ್ ಜೊತೆ ಸೇರಿದ್ದಕ್ಕೆ ಧನ್ಯವಾದಗಳು.